ಗೀ ರೈಸ್ ಮಾಡೋದು ಇಷ್ಟು ಈಸಿನಾ ಅಂತ ಹೇಳುವಷ್ಟು ಸುಲಭವಾಗಿ ಇವತ್ತು ಗೀ ರೈಸ್ ಮಾಡ್ತಾ ಇದ್ದೇನೆ. ತುಂಬಾ ಸುಲಭ, ಹಾಗೆಯೇ ಬೇಗನೆ ಆಗುತ್ತದೆ, ರುಚಿ ಅಂತೂ ತುಂಬಾ ಸೂಪರಾಗಿರ್ತದೆ. ಅದಕ್ಕೆ ನಾನಿಲ್ಲಿ ತಗೊಂಡದ್ದು ಇಡ್ಲಿ ಪಾತ್ರೆ. ಇಡ್ಲಿ ಪಾತ್ರೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಅಕ್ಕಿಯನ್ನು ಮೊದಲೇ ಈ ಗ್ಲಾಸಲ್ಲಿ ಒಂದು ನಾಲ್ಕು ಕಪ್ಪಷ್ಟು ಅಕ್ಕಿ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಹಾಕಿದ್ದೇನೆ. ಹಾಗೆಯೇ ಅಕ್ಕಿಯ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಈ ಇಡ್ಲಿ ಪಾತ್ರೆಗೆ ಬೇಕಾದಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಗೋಡಂಬಿ ಮತ್ತು ದ್ರಾಕ್ಷಿ ಜಾಸ್ತಿ ಹಾಕ್ಬೋದು, ನಾನಿಲ್ಲಿ ಸ್ವಲ್ಪನೇ ಹಾಕಿದ್ದೇನೆ. ನಮ್ಮ ಮನೆಯಲ್ಲಿ ಮಧ್ಯೆ ಮಧ್ಯ ಗೋಡಂಬಿ ದ್ರಾಕ್ಷಿ ಸಿಕ್ಕರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೆ ನನಗೆ ತುಂಬ ಇಷ್ಟ. ಈ ಮಧ್ಯ ಮಧ್ಯ ಸಿಹಿ ಗೋಡಂಬಿ ರುಚಿ ಸಿಗುವಾಗ ತುಂಬಾ ಸೂಪರ್ ಆಗ್ತದೆ. ಅದು ಗೋಡಂಬಿ ದ್ರಾಕ್ಷಿ ಇಷ್ಟ ಅಂತಿರುವವರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದು ಹಾಕಬೇಕಲ್ಲ ಅಂತ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ. ನನ್ನ ಮಗನಿಗಂತೂ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ಸ್ಪೆಷಲಿ ಆ ದ್ರಾಕ್ಷಿ ಸಿಕ್ಕಿದರೆ ಸಿಹಿ ಸಿಹಿ ಅಂತ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪನೇ ಹಾಕಿದ್ದೇನೆ. ಇದೊಳ್ಳೆ ಬನ್ ಬಣ್ಣ ಬಂದ ಮೇಲೆ ಇದನ್ನು ತೆಗೆದು ಆನಂತರ ಸ್ವಲ್ಪ ತುಪ್ಪ ಕಡಿಮೆ ಆದರೆ ಸ್ವಲ್ಪ ತುಪ್ಪ ಇದಕ್ಕೆ ಸೇರಿಸಬೇಕಾಗ್ತದೆ. ನಂತರ ಈ ತುಪ್ಪಕ್ಕೆ ಎಲ್ಲ ಗರಂ ಮಸಾಲೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಯಲ್ಲಿ ಅದರ ಪರಿಮಳ ಬಿಡುವಷ್ಟು ಫ್ರೈ ಮಾಡಬೇಕು. ಆನಂತರ ಇಲ್ಲಿ ಸಣ್ಣಗೆ ಕಟ್ ಮಾಡಿಟ್ಟ ಈರುಳ್ಳಿ, ಈರುಳ್ಳಿ ಒಂದು ಎರಡರಷ್ಟು ಹಾಕ್ಬೋದು, ಒಂದು ಮೀಡಿಯಮ್ ಸೈಜ್ದು. ದೊಡ್ಡದಾದರೆ ಒಂದು ಸಾಕ್ತ ಸಾಕಾಗ್ತದೆ. ಆ ಈರುಳ್ಳಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಕೆಂಪಗೆ ಬಣ್ಣ ಬರುವಷ್ಟು ಇಷ್ಟ ಆಗುವವರು ಆಗ ಕೆಂಪಗೆ ಬರುವ ಬಣ್ಣ ಬರುವಷ್ಟು ಫ್ರೈ ಮಾಡಿ, ಇನ್ನೂ ಸೂಪರ್ ಆಗ್ತದೆ. ಈರುಳ್ಳಿ ಫ್ರೈ ಆದ ಆಗ್ತಾ ಬರುವಾಗ ಇಲ್ಲಿ ಸಪೂರವಾಗಿ ಕಟ್ ಮಾಡಿಟ್ಟ ಒಂದು ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೇನೆ. ಕ್ಯಾರೆಟ್ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ. ಕ್ಯಾರೆಟ್ ಹಾಕಿದರೆ ನೋಡಲಿಕ್ಕೆ ಒಂದು ಕಲರ್ಫುಲ್ಲಾಗಿ ಚೆನ್ನಾಗಿರ್ತದೆ ಅಂತ. ಕ್ಯಾರೆಟನ್ನು ತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಕೊಟ್ಟು ಇದಕ್ಕೆ ಉಪ್ಪೆಲ್ಲ ಸೇರಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಆಗ ಕ್ಯಾರೆಟ್ ಉಪ್ಪೆಲ್ಲ ಎಳ್ಕೊಳ್ತದೆ, ಹಾಗೆಯೇ ಈರುಳ್ಳಿ ಕೂಡ ಉಪ್ಪು ಎಳ್ಕೊಳ್ತದೆ ಅಂತ. ಇದನ್ನು ಮಿಕ್ಸ್ ಕೊಟ್ಟ ನಂತರ ಇಲ್ಲಿ ನಾವು ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೇವಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಅಕ್ಕಿ ನೆನೆದರೆ ಸಾಕಾಗ್ತದೆ. ಈ ಅಕ್ಕಿಯನ್ನು ಕೂಡ ಹಾಕಿ ಈ ತುಪ್ಪದಲ್ಲಿ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಮಾತ್ರ ತುಂಬ ಜಾಗ್ರತೆಯಿಂದ ಫ್ರೈ ಮಾಡಬೇಕು, ಯಾಕೆಂದರೆ ಮೊದಲೇ ನೆನೆದಿದೆ. ನಾವು ಮಧ್ಯದಿಂದ ಒಟ್ಟಾರೆ ಮಿಕ್ಸ್ ಮಾಡ್ತಾಯಿದ್ರೆ ಅಕ್ಕಿಯೆಲ್ಲ ಪುಡಿ ಪುಡಿ ಆಗ್ತದೆ, ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅಕ್ಕಿ ಪುಡಿ ಆಗದಾಗೆ ಚ ಈ ರೌಂಡ್ ಅಪ್ ಸುತ್ತ ಇದನ್ನು ಸೌಟು ಹಾಕಿ ಫ್ರೈ ಮಾಡಬೇಕು. ತುಂಬ ಏನು ಫ್ರೈ ಆಗಬೇಕು ಅಂತಿಲ್ಲ, ಕ್ರಿಸ್ಪಿ ಆಗುವಷ್ಟು ಸ್ವಲ್ಪ ಒಂದು ಎರಡು ಮೂರು ನಿಮಿಷದನ್ನು ಫ್ರೈ ಮಾಡಿದರೆ ಸಾಕು. ಆನಂತರ ಇಲ್ಲಿ ಕುದಿದ ನೀರು ಡಬಲ್ ಕ್ವಾಂಟಿಟಿ ಹಾಕ್ಬೋದು, ಅನ್ನ ಒಳ್ಳೆ ಬೇಯಬೇಕು ಅಂತಿದ್ರೆ, ಇಲ್ಲಾಂದರೆ ಒಂದಕ್ಕೆ ಒಂದೂವರೆ ಒನ್ ಆ್ಯಂಡ್ ಹಾಫ್ ಕ್ವಾಂಟಿಟಿಯಲ್ಲಿ ಕೂಡ ಹಾಕ್ಬೋದು. ನಾನಿಲ್ಲಿ ಡಬಲೇ ತೊಗೊಂಡಿದ್ದೇನೆ. ಆನಂತರ ನೀರೆಲ್ಲ ಹಾಕಿ ಉಪ್ಪೆಲ್ಲ ಚೆಕ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಕೊಟ್ಟು ನನ್ನ ಗಾರ್ಡನಲ್ಲಿ ಬಿರಿಯಾನಿ ಎಲೆ ಉಂಟು, ಹಾಗಾಗಿ ಸೇರಿಸ್ತಿದ್ದೇನೆ, ಇಲ್ಲದಿದ್ದರೆ ಪರವಾಗಿಲ್ಲ. ಇದನ್ನು ಹಾಕಿ ಒಂದು ಮಿಕ್ಸ್ ಎಲ್ಲ ಕೊಟ್ಟು ಈಗ ಇದಕ್ಕೊಂದು ಅರ್ಧದಷ್ಟು ಲೆಮನ್ ಜ್ಯೂಸನ್ನು ಕೂಡ ಆ್ಯಡ್ ಮಾಡಬೇಕು. ಅಕ್ಕಿ ಅನ್ನ ಉದುರುದ್ರಾಗಿ ಬರಲಿಕ್ಕೆ, ಅಕ್ಕಿ ಜಾಸ್ತಿ ಬೆಂದೋಗುದಿಲ್ಲ ಪಿಚಡಿ ಪಿಚಡಿಯಾಗಿ. ಆನಂತರ ಉಪ್ಪೆಲ್ಲ ಚೆಕ್ ಮಾಡಿ ಇದನ್ನು ಸ್ವಲ್ಪ ನೀರನ್ನು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಅನ್ನ ಸ್ವಲ್ಪ ಬೇಯ್ತಾ ಬರ್ ಸಾಧಾರಣ ಒಂದು ಸೆವೆಂಟಿ ಪರ್ಸೆಂಟ್ ಇಲ್ಲಿ ಬೇಯ್ತಾ ಬಂದಿರ್ತದೆ. ಆನಂತರ ಈ ಪಾತ್ರೆಯನ್ನು ಗ್ಯಾಸಿಂದ ಕೆಳಗಿಳಿಸಿ ಗ್ಯಾಸ್ ಮೇಲೊಂದು ಕಬ್ಬಿಣದ ತವ, ಈ ರೀತಿ ಒಂದು ಕಬ್ಬಿಣದ ತವವನ್ನು ಗ್ಯಾಸಿನ ಮೇಲೆ ಇಟ್ಟು ಈ ಪಾತ್ರೆಯನ್ನು ಅದರ ಮೇಲೆ ಇಟ್ಟು, ನಾವು ಮಾಡಿದ ಅನ್ನದ ಪಾತ್ರೆಯನ್ನು ಆ ಕಬ್ಬಿಣದ ತವದ ಮೇಲೆ ಇಟ್ಟು ಗ್ಯಾಸನ್ನು ಫುಲ್ ಲೋ ಫ್ಲೇಮಿಗೆ ಹಾಕಿ ಇದರ ಮೇಲೆ ನಾವು ಫ್ರೈ ಮಾಡಿಟ್ಟ ಗೋಡಂಬಿ ಮತ್ತು ದ್ರಾಕ್ಷಿಯನ್ನೆಲ್ಲವನ್ನು ಉದುರಿಸಬೇಕು. ಇದನ್ನು ಸ್ವಲ್ಪ ಮೊದಲೇ ಕೂಡ ಹಾಕಿ ಮಿಕ್ಸ್ ಕೊಡ್ಬೋದು. ನಾನು ಮೇಲಿಂದ ಹಾಕ್ತಿದ್ದೇನೆ, ಮಿಕ್ಸ್ ಮಾಡೋದಿಲ್ಲ, ಏಕೆಂದರೆ ಇಷ್ಟ ಆಗದವರಿಗೆ ಅದನ್ನು ಮಿಕ್ಸ್ ಮಾಡದೆ ಕೊಡ್ಬೋದು ಅಂತ. ಆನಂತರ ಇದರ ಮೇಲಿಂದ ನೀವು ಸಿಲ್ವರ್ ಫಾಯಿಲ್ ಆದರೂ ಇಡ್ಬೋದು ಅಥವಾ ಒಂದು ಬಾಳೆ ಎಲೆ ಕೂಡ ಇಡ್ಬೋದು. ಯಾಕೆಂದರೆ ಈ ನೀರಿನ ಆವಿ ಅದಕ್ಕೆ ಬೀಳಬಾರ್ದು ಅಂತ ಇದ್ದರೆ, ಒಮ್ಮೊಮ್ಮೆ ಈ ನೀರಿನ ಆವಿ ಬಿದ್ದರೆ ಅನ್ನ ಸ್ವಲ್ಪ ಪಿಚಡಿ ಆಗ್ಬೋದು ಅಂತ. ಕೆಲವು ಅಕ್ಕಿ ಏನಾಗುವುದಿಲ್ಲ, ಕೆಲವು ಅಕ್ಕಿ ಸ್ವಲ್ಪ ಪಿಚಡಿ ಆಗ್ತದೆ. ಅದಕ್ಕೆ ನಾನಿಲ್ಲಿ ಎಂತ ಹಾಕ್ತಾ ಇಲ್ಲ, ಈ ಅಕ್ಕಿ ತುಂಬಾ ಒಳ್ಳೆಯದುಂಟು. ಹಾಗಾಗಿ ನೀರು ಬೀಳಬಾರ್ದು ಅಂತ ಇದ್ದರೆ ಮೇಲಿಂದ ಒಂದು ಬಾಳೆ ಎಲೆ ಅಥವಾ ಏನಾದರೂ ಸಿಲ್ವರ್ ಫಾಯಿಲ್ ಇಟ್ಟು ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ದಮ್ ತೆಗಿಬೇಕಾಗ್ತದೆ. ಒಂದು ನೀ ಅಕ್ಕಿಯನ್ನು ನೆನೆ ಹಾಕಿದ ಮೇಲೆ ಡಿಪೆಂಡ್, ಹತ್ತು ನಿಮಿಷ ಅಕ್ಕಿ ನೆನೆ ಹಾಕಿದರೆ ಒಂದು ಹದಿನೈದು ನಿಮಿಷ ದಮ್ ತೆಗಿಬೇಕಾಗ್ತದೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಕ್ಕಿಯನ್ನು ನೆನೆಸಿದರೆ ಹತ್ತೇ ನಿಮಿಷ ದಮ್ ತೆಗೆದರೆ ಸಾಕು. ಆನಂತರ ನೋಡಿ ಮುಚ್ಚಳ ಸಡನ್ ತೆಗಿಬೇಕು, ನೀರು ಬೀಳದಾಗೆ. ನೋಡಿ ಹೇಗೆ ಉದುರುದುರಾಗಿ ಬಂದಿದೆ ಅಂತ, ಆವಿ ಕೂಡ ಬೀಳಲಿಲ್ಲ ಅಷ್ಟೊಂದು, ಆದರೂ ಬಿದ್ದರೂ ಈ ಅಕ್ಕಿ ಏನಾಗೋದಿಲ್ಲ, ಪಿಚಡಿ ತುಂಬಾ ಒಳ್ಳೆಯದುಂಟು. ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ ನೋಡಿ. ಇನ್ನು ಇದಕ್ಕೆ combo chicken green curry, green gravy ಇದ್ದರೆ ಸಖತ್ತಾಗ್ತದೆ. ಗೀ ರೈಸ್ ಜೊತೆಗೆ ಚಿಕನ್ ಗ್ರೀನ್ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಸುಲಭ ಅಂತ ಅನಿಸಿರ್ಬೋದು. ಇದೇ ರೀತಿ ನೀವು ಕೂಡ ಒಮ್ಮೆ ಇಡ್ಲಿ ಪಾತ್ರೆಯಲ್ಲಿ ಟ್ರೈ ಮಾಡಿ ಗೀ ರೈಸ್.